ಅಮ್ಮ, ಏನ್ ಅನಿಸ್ತಿದೆ ಈ ಸಲ ಡಿಜೆ ಇಲ್ಲದೆ ಎಲ್ಲ ಕಲಾ ತಂಡಗಳೊಂದಿಗೆ ಗಣೇಶ ವಿಸರ್ಜನೆ ಆಗ್ತಿದೆ ಹಿಂದೂ ಮಹಾಸಭಾ, ಏನ್ ಅನಿಸ್ತಿದೆ ಈ ಬಾರಿ?
ಅಂದ್ರೆ ಚೆನ್ನಾಗ್ ಆಗ್ತೈತಿ. ಏನಪ್ಪ ಡಿಜೆ ಇಲ್ಲ ಅನ್ನೋದೊಂದು ಅವರಿಗೆ ಗಂಡ್ ಮಕ್ಳಿಗೆ ಬೇಜಾರು. ಬೇಜಾರ ಅಂದ್ರೆ ಹೊರಗಿನ ವಾತಾವರಣ ನೋಡಿದ್ರೆ ಇವಾಗಿನ ವಾತಾವರಣದಲ್ಲಿ ಡಿಜೆನೆ ಬೇಡ ಅನ್ಸ್ತತಿ. ಈಗ ಹಾಸನದಲ್ಲಿ ಎಷ್ಟೊಂದ್ ಜನ ಒಬ್ರು ಕೂಲಿ ಮಾಡ್ಕೊಂತ ಮನೆ ಕೆಲಸ ಮಾಡ್ಕೊಂತ ಅವರು ಇಂಜಿನಿಯರ್ ಓದ್ಸಿದ್ರು ಅವ್ರ ಮಗಗೆ, ಅಂತ ಹುಡುಗ ಸ್ಪಾಟ್ ಅಲ್ಲಿ ಅಲ್ಲೇ ಇದಾಗಿದೆ. ಇನ್ನೊಂದು ಹುಡುಗ 10 ವರ್ಷದ 11 ವರ್ಷದ ಮಗನು, ಅವ್ರು ಸೊಪ್ಪು ಮಾರಿ ಜೀವನ ಮಾಡ್ತಿದ್ರು. ಬೆಳಗ್ಗೆ 2 ಗಂಟೆ, ಬೆಳಗಿನ ಜಾವ 2 ಗಂಟೆ ಹೋಗೋರಂತೆ, ಅಂತ ಮಗನ ಕಳ್ಕೊಂಡಿದ್ದಾರೆ. ಹಂಗಾಗಿ ನಾವು ಒಬ್ಬ 4 ಜನ ಹೆಣ್ಮಕ್ಳು ಇರೋದು, ಒಬ್ಬನೇ ಗಂಡ್ ಮಗ. ಹಂಗಾಗಿ ಎಲ್ಲಿ ಹೋದ್ರು ಹೋಗ್ತಾನೆ ಅನ್ನೋ ಒಂದ್ ಭಯದಿಂದ ನಮಗೆ ಒಂದು ಇಂಟ್ರೆಸ್ಟ್ ಇಲ್ಲ ಅದ್ರ ಮೇಲೆ. ಏನೋ ನಮಗ್ ಖುಷಿ ಬರ್ತೈತಿ ನೋಡಕ್ಕೆ ಅನ್ನೋದು, ಆದ್ರೆ ಇವು ಮುಂದಿನ ಯೋಚನೆ ನೋಡ್ಬಿಟ್ರೆ ಬೇಡ ಬೇಡ ಅನ್ಸ್ತೈತಿ.
ಈ ಸಲ ಚೆನ್ನಾಗ್ ಹೋಗಿದೆ ಹಂಗಾರೆ ಹೊನ್ನಾಳಿ ಗಣಪತಿಗಳೆಲ್ಲ ಹಂಗಾರೆ.
ಇನ್ನೊಂದ್ ಎರಡದಾವ ಹಿಂಗೆ ಹೋಗ್ಲಿ. ಅಂದ್ರೆ ಏನದೆಲ್ಲ ದುಡ್ಡು ಅಷ್ಟೇ, ದುಡ್ಡು ನಮ್ಮ ಕೈಯಾಗೆ ಇದ್ದವರು ಏನೋ ಸ್ವಲ್ಪ ಅನ್ನದಾಸ್ತನ ಮಾಡ್ಲಿ ಅಂತ ಕೊಡ್ತಾರೆ. ಇವರೆಲ್ಲ ಖುಷಿಗೋಸ್ಕರ ಡಿಜೆ ಮಾಡೋದು ತಪ್ಪು. ಅಂದ್ರೆ ಮಾಡ್ಲಿ ಸಣ್ಣ ಸಣ್ಣದ ಹಿಂಗೆಲ್ಲ ಹಲ್ಗೆ ಅವೆಲ್ಲ ಇದಾವಲ್ಲ ಅರ್ಧ ಮಾಡಿದ್ರೆ ಚೆನ್ನಾಗಿ. ಹಿಂದೆಲ್ಲ ಅವೇ ಇದ್ದಾವ, ಈಗ ಡಿಜೆ ಇಲ್ಲಿದು ಇವಾಗ ಅಷ್ಟೇ ಬಂದಿರೋದು.
ಹಂಗಾರೆ
ಆ ಸರ್ಕಲ್ ನಾನ್ ಮಾತಾಡಿದೆ ಅಂತ ಯಾರು ಡಿಜೆ ಇದ್ರು ಬರ್ತಿದ್ರು, ಡಿಜೆ ಇಲ್ಲ. ಈ ಡಿಜೆ ಅನ್ನೋದು ಈಗ 3-4 ವರ್ಷದಿಂದ ಡಿಜೆ ಕಂಪ್ಲೀಟ್ ಆಗಿ ಆಗ್ತಿರೋದು. ಹಿಂದೆಲ್ಲ ನಾವ್ ಬಂದಾಗಿಂದನೇ ಅಷ್ಟ್ ಇರ್ಲಿಲ್ಲ. ಸಣ್ಣ ಸಣ್ಣ ಮೈಕ್ ಒಳಗೆ ಇದು ಡಕ್ ಒಳಗೆ ಇದ್ ಮಾಡೋರು, ಇತ್ತೀಚೆಗೆ ಜಾಸ್ತಿ ಆಗಿರೋದು. ಬಿಡಕ್ ಹೋಗಿ 9 ಜನ ತೀರ್ಕೊಂಡು ಅದೇ ತರನೇ ಈ ಸತಿನೂ 9 ಜನ ಹುಡುಗರು ಸ್ಪಾಟ್ ಅಲ್ಲಿ ಇದಾಗಿದ್ದಾರೆ. ಅದನ್ನ ನೋಡ್ಕೊಂಡೆ ನಮಗೆ ಬೇಡ ಅಂತ ಹೇಳ್ತೀವಿ.
ಹಂಗಾರೆ ಜಿಲ್ಲಾಧಿಕಾರಿ ಒಳ್ಳೆ ಡಿಸಿಷನ್ ತಗೊಂಡಿದ್ದಾರೆ ಹಂಗಾರೆ ನಮ್ಮ ದಾವಣಗೆರೆಯಲ್ಲಿ.
ಡಿಸಿಷನ್ ತಗೊಂಡಿದ್ದೀರಿ ಅಂದ್ರೆ ಮುಂದೆ ಆಲೋಚನೆ ನೋಡಿ ನಾವ್ ಹೇಳ್ಬೇಕು, ಇವಾಗಿನ ನಾವ್ ಹೇಳಕ್ ಬರಲ್ಲ.
ಹೆಂಗಿದೆ ಮತ್ತು ಹೋದ್ಸಲಿ ಎಲ್ಲ ಹೆಂಗೆ ಡಿಜೆ ಇತ್ತಲ್ಲ, ಹೇಗೆ ಅನ್ಸ್ತಿತ್ತು?
ಅಂದ್ರೆ ಡಿಜೆ.
ಬಹಳ ಒಳ್ಳೇದಾಗಿದೆ ಈ ಸಲ.
ಹೊನ್ನಾಳಿ ತಾಲೂಕಿನ ಸ್ಥಳೀಯ ಸಮಸ್ಯೆಗಳು ಹಾಗೂ ಸುದ್ದಿಗಳು ಮತ್ತು ರಿಯಾಯಿತಿ ದರದಲ್ಲಿ ಜಾಹೀರಾತು ನೀಡಲು ಸಂಪರ್ಕಿಸಿ Druva TV ಮಾಧ್ಯಮ, KSRTC bus stand, ಮೊದಲನೇ ಮಹಡಿ, ಹೊನ್ನಾಳಿ. ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ 7026329511 ಹಾಗೂ 9448401734.
ಏನಮ್ಮ, ಯಾವ ಊರು ನಿಮ್ಮದು?
ಸಾಸ್ವಳ್ಳಿ.
ನಿಮ್ಮ ಹೆಸರು?
ಸಾವಿತ್ರಮ್ಮ.
ಸಾವಿತ್ರಮ್ಮ. ಇವತ್ತೇನು ನಿಮ್ಮೂರ ಏನು ವಿಶೇಷ?
ಇದು ಗಣೇಶ ಹೋಗೋದು ವಿಶ್ವೇಶ ಇವತ್ತು.
ಹೌದ್ರಾ?
ಹಾಂ.
ಹಾಂ, ಈ ಸರಿ ಗಣೇಶ ವಿಸರ್ಜನೆ ಹೆಂಗಿತ್ತಮ್ಮ?
ಭಾಳ ಚೆನ್ನಾಗಿತ್ತು ಇವತ್ತು.
ಹೌದಾ?
ಇದೇ ಭಾಳ ಚೆನ್ನಾಗಿ ಕಂಟಿನ್ಯೂ ನಡಿಬೇಕು ಪಟ್ಟು.
ಇದೇ ನಡಿಬೇಕಾ?
ಹಾಂ, ಆಯಿತು.
ಹಾಂ, ಅಲ್ಲಲ್ಲ, ಇದು ಮತ್ತೆ ವರ್ಷ ವರ್ಷ ಹುಡುಗರೆಲ್ಲ ಡಿಜೆ ಬೇಕು ಅಂತಾರೆ, ಮತ್ತೆ ಅದು ಏನು ಅನ್ನಿಸ್ತು ನಿಮಗೆ ಈ ಸರಿ?
ಇಲ್ಲ ಇಲ್ಲ, ಅದೆಲ್ಲ ನಮ್ಗೆ ಇಷ್ಟ ಇಲ್ಲ.
ಹಾಂ.
ಹಾಂ,
ಶಾಂತಯುತ ಐತಾ ಇದು ಈ ಸರಿ?
ಇದೇ ಭಾಳ ಸಂತೋಷ, ಚೆನ್ನಾಗಾತು ಈ ಸರಿ ಇದು.
ಡೊಳ್ಳು ಗಿಳ್ಳು ಎಲ್ಲ ಕುಣಿತ ಎಲ್ಲ ಚೆನ್ನಾಗಿತ್ತು.
ಎಲ್ಲ ಎಲ್ಲ ಭಾರಿ ಚೆನ್ನಾಗಿತ್ತು.
ವೀರಗಾಸೆ ಎಲ್ಲ ಇತ್ತು.
ಈ ಸರಿ ಭಾಳ ಚೆನ್ನಾಗಿತ್ತು.
ಈಗ ಹುಡುಗರೆಲ್ಲ ಮನೆಗಳ ಸಮಾಧಾನದಾಗ ಇರ್ತಾರಲ್ಲ ಹಂಗಾದ್ರೆ.
ಹಾಂ, ಎಲ್ಲ ಮಕ್ಕಳೆಲ್ಲ ಭಾರಿ ಇವತ್ತು ಈ ಸರಿ ಅಂತ ಭಾಳ ತುಂಬ ಇದ್ರಾಗ ಅದಾರ ನೋಡು, ಕೂಲ್ಡ್ ಆಗಿದಾರೆ.
ಹ್ಞೂ ಹಾಂ ಕೂಲ್ಡ್ ಇದಾರ?
ಅವು ಕೂಲ್ಡ್ ಆಗಿಬಿಟ್ರಿ ಈ ಸರಿ.
ರಾಂಗಿಲ್ಲ ಯಾರೋ.
ಎಲ್ಲ ಟ್ರಾಂಗೇ ಇಲ್ಲ.
ಹಾಂ,
ಅಯ್ಯೋ, ಅವ್ರ ಮನೆಗೆ ಸೇರ್ತದಿಲ್ಲ, ಭಯ ಆಗೋದು.
ಮನೆಗೆ ಸೇರ್ತಿದ್ದಿಲ್ಲ. ಹಾಂ
ಇದೊಂದು ಗಣೇಶ ಹೋದಾಗ ಅವ್ರ ಮನೆ ಬರೋ ತನಕ ತುಂಬ ಭಯ ಆಗೋದು ನಮಗೆ.
ಹಾಂ
ಹಾಂ, ಭಾರಿ ಸಂತೋಷ ಆಯ್ತು, ಒಳ್ಳೇದಾಯ್ತು.
ಹಾಂ.
ಇದೇ ಥರ ಕಂಟಿನ್ಯೂ ನಡ್ಕೊಂತ ಹೋಗ್ಬಿಟ್ರೆ ಎಲ್ಲ ಒಳ್ಳೇದಾಯ್ತು.
ಹಂಗಾರೆ ನಮ್ಮ ಜಿಲ್ಲಾ SP madam ಅವರು ಮತ್ತು DC ಸಾಹೇಬರು ಈ ಆದೇಶ ಮಾಡಿದ್ದು ಒಳ್ಳೇದಾಗೈತೆ.
ಅವ್ರು ಮಾಡಿರೋದು ಭಾರಿ ತುಂಬ ಒಳ್ಳೇದಾಯ್ತು.
ಹೌದ್ರಾ?
ಹಾಂ ಹಾಂ, ತುಂಬ.
ಸರಿ ಅಮ್ಮ, ಧನ್ಯವಾದಗಳು.